ಮತ್ತು ತುಂಬ ಜನದು ಕಮೆಂಟ್ ಬಂದಿದೆ, ಸರ್ ನೆಕ್ಸ್ಟ್ ಮಾನ್ಸೂನ್ ಆಫರಲ್ಲಿ ಏನು ಐಟಮ್ ಬರ್ತಾ ಇದೆ? ನೆಕ್ಸ್ಟ್ ಮಾನ್ಸೂನ್ ಆಫರ್ದೇ ನಾನು ವೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮಾನ್ಸೂನ್ ಆಫರ್ ಲಾಂಗ್ ಕುರ್ತೀಸಲ್ಲಿ ಏನು ವೆರೈಟಿ ಇದ್ದಾವೆ, ಅದೇ ಮಾರ್ಕೆಟಲ್ಲಿ ನಿಮಗೆ 500-600 ರೂಪಾಯಲ್ಲಿ ಸಿಗೋ ಐಟಮ್ ನಾನು ನಿಮಗೆ 60% ಆಫಲ್ಲಿ ಕೊಡ್ತಾ ಇದ್ದೀನಿ. ಅದು ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ವೆರೈಟಿ ನೋಡಿ, ನೀವು ರೇಟ್ ನಡೆಯುತ್ತೆ. ರೇಟ್ ನಿಮಗೆ 120, 150, 160ಲ್ಲಿ ಸಿಗೋ ಐಟಮ್ ನಿಮಗೆ 80 ರೂಪಾಯಿ, 60 ರೂಪಾಯಲ್ಲಿ ಸಿಗತ್ತೆ. ಲಾಂಗ್ ಪ್ಯಾಟರ್ನಲ್ಲಿ ಇದಾವೆ ಯೂನಿಕ್ ಡಿಸೈನ್. ರೇಂಜ್ ಏನಿದಾವೆ ಗೊತ್ತಾ ನಿಮಗೆ? 250 ರೂಪಾಯಲ್ಲಿ, 250 ರುಪೀಸಲ್ಲಿ. ಅದರಲ್ಲಿ ನಿಮಗೆ 250 ಪ್ಲಸ್ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಬಟ್ ಪ್ಯೂರ್ ರಿಯೋನ್ ಬೇಸ್ ಮೇಲೆ 18 kg rayon ಮೇಲೆ ಆರ್ಟಿಕಲ್ಗಳು ಸಿಗ್ತಾ ಇದೆ. ಡಿಸೈನರಲ್ಲಿ ಪ್ಯಾಟರ್ನ್ಸ್ ಕ್ಯಾಟ್ಲಾಗ್ ಐಟಮ್ ವಾಲ್ಯೂಮ್ ನೋಡಬೇಕಾಗಿದೆ. 250 ಪ್ಲಸ್ ಡಿಸೈನ್ಸ್ಗಳು 225 ರೇಂಜಲ್ಲಿ ಬೇಕಾಗಿದೆ. ಆ ರೇಂಜಲ್ಲಿ ಸಿಗುತ್ತೆ ನಿಮಗೆ. ಪ್ಯಾಟರ್ನ್ಸ್ ನೋಡಿ, ಬರೀ ಹ್ಯಾಂಡ್ ವರ್ಕ್ ಡಿಸೈನ್ಸ್ಗಳು. ಅಲ್ಲಿ ಯಾವುದು ಪ್ಯಾಟರ್ನ್ ತಗೊಳ್ತೀರಾ 225 ರೂಪಾಯಲ್ಲಿ ನಾನು ಆ ಥರ ಪೀಸಸ್ ಮತ್ತು ಆ ಥರ ವೆರೈಟಿ ಲಾಂಗ್ ಪ್ಯಾಟರ್ನಲ್ಲಿ ಕೊಡ್ತಾ ಇದ್ದೀನಿ, ಡಿಸೈನರ್ ಪೀಸಸ್ ಕೊಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ಏನಿದ್ದಾವೆ ಗೊತ್ತಾ ನಿಮಗೆ? ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಸಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ವೀಡಿಯೋಗೆ ನೀವು ತುಂಬ ಸ್ನೇಹ ಕೊಟ್ಟಿದ್ದೀರಾ ಮತ್ತು ತುಂಬ ಜನದು ಕಮೆಂಟ್ ಬಂದಿದೆ, ಸರ್ ನೆಕ್ಸ್ಟ್ ಮಾನ್ಸೂನ್ ಆಫರಲ್ಲಿ ಏನು ಐಟಮ್ ಬರ್ತಾ ಇದೆ? ನೆಕ್ಸ್ಟ್ ಮಾನ್ಸೂನ್ ಆಫರ್ದೇ ನಾನು ವೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮಾನ್ಸೂನ್ ಆಫರ್ ಲಾಂಗ್ ಕುರ್ತೀಸಲ್ಲಿ ಏನು ವೆರೈಟಿ ಇದ್ದಾವೆ ಅದನ್ನೇ ಆಫರ್ ರೇಂಜಲ್ಲಿ ಏನು ಲೈವ್ ಆಗಿ ಹೇಳ್ತೀನಿ ರೇಟ್. ನಾನು ವೀಡಿಯೋಲಿ ಅದೇ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ದು ಹಳೇದು 100 ವೀಡಿಯೋ ನೋಡಿಬಿಡಿ, ಅದು ಆದಮೇಲೆ ಆ ವೀಡಿಯೋಗೆ ನೋಡಿ ರೇಟಲ್ಲಿ ಏನು ಕಂಪೇರ್ ಆಗುತ್ತೆ ಆ ಪೀಸಸ್ಗೆ ಮತ್ತು ಆ ಆರ್ಟಿಕಲ್ಗೆ ನೋಡ್ತೀರಾ. ಫುಲ್ ಲಾಂಗ್ ಪ್ಯಾಟರ್ನ್ಸಲ್ಲಿ ನಿಮಗೆ ವಿತ್ ವರ್ಕ್ ಜೊತೆಗೆ ಹ್ಯಾಂಡ್ ವರ್ಕಲ್ಲಿ ಕುರ್ತಿಗಳು ಏನು ರೇಂಜಿಂದ ಸ್ಟಾರ್ಟಿಂಗ್ ಆಗುತ್ತೆ ಗೊತ್ತಾ ನಿಮಗೆ? ರೇಟ್ ಎಲ್ಲ 225 ರುಪೀಸಿಂದ ಸ್ಟಾರ್ಟಿಂಗ್ ಇರೋದು. ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ಅದರಲ್ಲಿ ನಿಮಗೆ 10-10 ಡಿಸೈನ್ಸ್ಗಳು ಬೇಕಾಗಿದೆ, 20-20 ಡಿಸೈನ್ಸ್ಗಳು ಬೇಕಾಗಿದೆ. ಆಮೇಲೆ ಡಿಸೈನರಲ್ಲಿ ಪ್ಯಾಟರ್ನ್ಸ್ ಕ್ಯಾಟ್ಲಾಗ್ ಐಟಮ್ ವಾಲ್ಯೂಮ್ ನೋಡಬೇಕಾಗಿದೆ. 250 ಪ್ಲಸ್ ಡಿಸೈನ್ಸ್ಗಳು 225 ರೇಂಜಲ್ಲಿ ಬೇಕಾಗಿದೆ. ಆ ರೇಂಜಲ್ಲಿ ಸಿಗುತ್ತೆ ನಿಮಗೆ. ಪ್ಯಾಟರ್ನ್ಸ್ ನೋಡಿ, ಬರೀ ಹ್ಯಾಂಡ್ ವರ್ಕ್ ಡಿಸೈನ್ಸ್ಗಳು. ಅಲ್ಲಿ ಯಾವುದು ಪ್ಯಾಟರ್ನ್ ತಗೊಳ್ತೀರಾ 225 ರೂಪಾಯಲ್ಲಿ ನಾನು ಆ ಥರ ಪೀಸಸ್ ಮತ್ತು ಆ ಥರ ವೆರೈಟಿ ಲಾಂಗ್ ಪ್ಯಾಟರ್ನಲ್ಲಿ ಕೊಡ್ತಾ ಇದ್ದೀನಿ, ಡಿಸೈನರ್ ಪೀಸಸ್ ಕೊಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ಏನಿದ್ದಾವೆ ಗೊತ್ತಾ ನಿಮಗೆ? ಆ ಪೀಸ್ ನೋಡಿ, full long pattern concept 225 ರೇಂಜಲ್ಲಿ. ಅದು ಡಿಸೈನರ್ಗಳು ಅದರಲ್ಲಿ ನೀವು ನೋಡ್ತೀರಾ ಅಂದರೆ ಬೇಜಾನಕ್ಕೆ ಇದ್ದಾವೆ. ಬಟ್ ವೆರೈಟಿ ಏನೇನಿದ್ದಾವೆ ಅದರಲ್ಲಿ, ಡಿಸೈನ್ಸ್ಗಳು ಏನೇನಿದ್ದಾವೆ ಆ ಪೀಸ್ ನೋಡಿ ಲಾಂಗ್ ಪ್ಯಾಟರ್ನಲ್ಲಿ.
ಇದಾವೆ ಯೂನಿಕ್ ಡಿಸೈನ್. ರೇಂಜ್ ಏನಿದಾವೆ ಗೊತ್ತಾ ನಿಮಗೆ? 250 ರೂಪಾಯಲ್ಲಿ, 250 ರುಪೀಸಲ್ಲಿ. ಅದರಲ್ಲಿ ನಿಮಗೆ 250 ಪ್ಲಸ್ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಬಟ್ ಪ್ಯೂರ್ ರಿಯೋನ್ ಬೇಸ್ ಮೇಲೆ, 18 kg rayon ಮೇಲೆ ಆರ್ಟಿಕಲ್ಗಳು ಸಿಗ್ತಾ ಇದೆ, ವಿತ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು. ಅದರಲ್ಲಿ ಡಿಸೈನ್ಸ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. ಯಾಕೆ ವಿಡಿಯೋ ದೊಡ್ಡದು ಆಗತ್ತೆ, ವೆರೈಟಿ ಜಾಸ್ತಿ ಇರೋದು. ಅದಕ್ಕೆ ನಾನು ಎಷ್ಟು ಪೀಸಸ್ ಎಷ್ಟು ಡಿಸೈನ್ಸ್ಗಳು ಆಗತ್ತೆ, ನಾನು ಅಷ್ಟು ಪ್ಯಾಟರ್ನ್ ಮತ್ತು ಅಷ್ಟೊಂದು ಡಿಸೈನ್ಸ್ಗಳು ನಾನು ನಿಮಗೆ ಶೋ ಮಾಡ್ತೀನಿ. ಬಟ್ ರೇಟ್ ಅದೇ ಇರೋದು, ಓನ್ಲಿ 250 ಹೇಳ್ತೀನಿ ಅಂದರೆ 250 ರೂಪಾಯಿನೇ ಇರೋದು. ಅದರಲ್ಲಿ ಇನ್ನೂ ಒಂದು ಪ್ಯಾಟರ್ನ್ ಇದ್ದಾವೆ, ಇನ್ನೂ ಒಂದು ಡಿಸೈನ್ಸ್ಗಳು ಇದ್ದಾವೆ, ಇನ್ನೂ ಕಾನ್ಸೆಪ್ಟ್ ಏನೇನಿದ್ದಾವೆ. ಆ ಥರ ಪೀಸಸ್ ನೋಡಿ, ಆ ಥರ ಡಿಸೈನ್ಸ್ಗಳು ನೋಡಿ. ಯಾಕೆ ವೆರೈಟಿ ಇನ್ನೂ ಇದ್ದಾವೆ, ವೆರೈಟಿ ಎಷ್ಟು ಬೇಕಾಗಿದೆ ಅಷ್ಟು ಕ್ವಾಂಟಿಟಿ ಇದ್ದಾವೆ. ಬಟ್ ಡಿಸೈನ್ಸಲ್ಲಿ ನೋಡ್ತೀರಾ ಅಂದರೆ ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ಮತ್ತು ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ಫುಲ್ ಲಾಂಗ್ ಫ್ಲೇರಲ್ಲಿ. ಅದೇ ಮಾರ್ಕೆಟಲ್ಲಿ 350, 360, 400 ರೂಪಾಯಲ್ಲಿ ಸೇಲ್ ಮಾಡ್ತಾರೆ ಜನ. ಬಟ್ ಅಜಿತ್ ಝೋನ್ ಏನು ರೇಟ್ ಕೊಡ್ತಾರೆ ನಿಮಗೆ ಗೊತ್ತಾ? 260 ರೂಪಾಯಲ್ಲಿ, 260 ರುಪೀಸಲ್ಲಿ ಆ ಥರ ಡಿಸೈನ್ ಲಾಂಗ್, ಫುಲ್ ಲಾಂಗ್ ಫ್ರಾಕಲ್ಲಿ, ಫುಲ್ ಲಾಂಗ್ ಫ್ರಾಕಲ್ಲಿ ನಿಮಗೆ ಡಿಸೈನ್ಸ್ಗಳು ಬೇಕಾಗಿದೆ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ಆಪ್ಷನ್ ನಿಮಗೆ ಸಿಗ್ತಾ ಇದೆ. ಆ ಥರ ಪ್ರಿಂಟ್ ಬೇಕಾಗಿದೆ, ಇಲ್ಲಾಂದರೆ ಯಾವ ಥರ ಪ್ರಿಂಟ್ ಬೇಕಾಗಿದೆ ನಿಮಗೆ ಎಲ್ಲ ಪ್ರಿಂಟ್ ಅವೈಲೇಬಲ್ ಸಿಗುತ್ತೆ. ಬಟ್ ಫ್ರಂಟ್ ಬ್ಯಾಕ್ ಎರಡೂ ಕಡೆ ಪ್ರಿಂಟ್. ನೆಕ್ಸ್ಟ್ ಡಿಸೈನ್ ಇನ್ನೂ ಇದ್ದಾವೆ, ಅದನ್ನೇ ಸೇಮ್ ಕಾನ್ಸೆಪ್ಟಲ್ಲಿ, ಬಟ್ ಅದರಲ್ಲಿನೇ ಪ್ರಿಂಟ್ ಡಿಸೈನ್ಸ್ ನಿಮಗೆ ಎಷ್ಟು ಪ್ಯಾಟರ್ನ್ ಬೇಕಾಗಿದ್ದಾವೆ ಅಷ್ಟೊಂದು ಪ್ಯಾಟರ್ನ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ಏನಿದಾವೆ ಇನ್ನು ಗೊತ್ತಾ? ಆಲಿಯಾ ಕಟ್ ಡಿಸೈನ್ಗಳು. ಆಲಿಯಾ ಕಟ್ಟಲ್ಲಿ ಏನೇನು ಡಿಸೈನ್ಸ್ಗಳು ಇದ್ದಾವೆ, ರೇಟ್ ಹೇಳ್ತೀರಾ? ರೇಟ್ ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. 275 ಅಂದರೆ 275 ರುಪೀಸಲ್ಲಿ ನಿಮಗೆ ಲಾಂಗ್ ಪ್ಯಾಟರ್ನಲ್ಲಿ ಆಲಿಯಾ ಕಟ್ ಬೇಕಾಗಿದೆ. ಅದರಲ್ಲಿ ಪ್ರಿಂಟ್ ಮಲ್ಟಿಪಲ್ ಪ್ರಿಂಟ್ ಮೇಲೆ ಸಿಗ್ತಾ ಇದ್ದಾವೆ ಆಪ್ಷನ್. ಅದರಲ್ಲಿ ಎಷ್ಟು ಪ್ರಿಂಟ್ ಬೇಕಾಗಿದೆ ಅಷ್ಟೊಂದು ಪ್ರಿಂಟ್ ನಿಮಗೆ ಸಿಗುತ್ತೆ. ಬರೀ ಪ್ರಿಂಟ್ಸ್ ನೋಡಿ ನೀವು, ಆರ್ಟಿಕಲ್ಗಳನ್ನು ಓನ್ಲಿ ಆಫರೇಬಲ್ ಪ್ರೈಸಲ್ಲಿ ವಿತ್ ಕ್ಯಾಟ್ಲಾಗ್ ಐಟಮ್ ಸಿಗ್ತಾ ಇದೆ. ಅದದು ನಿಮಗೆ ಪ್ರಿಂಟ್ಸಲ್ಲಿ ಎಷ್ಟು ಪ್ರಿಂಟ್ ಬೇಕಾಗಿದೆ ನಿಮಗೆ ಅಷ್ಟೊಂದು ಪ್ರಿಂಟ್ ನಿಮಗೆ ಸಿಗುತ್ತೆ. ಯುನಿಕ್ ಯುನಿಕ್ ಪ್ಯಾಟರ್ನ್ ಜೊತೆಗೆ unique unique designs. Alia cut ಜನ ಹೇಳ್ತಾರೆ ಟ್ರೆಂಡ್ ಹೋಗಿದೆ, ಬಟ್ ಟ್ರೆಂಡ್ ಯಾವಾಗೇ ಹೋಗಲ್ಲ, ರೇಟ್ ನಡೆಯುತ್ತೆ. ರೇಟ್ ನಿಮಗೆ 120, 150, 160ರಲ್ಲಿ ಸಿಗೋ ಐಟಮ್ ನಿಮಗೆ 80 ರೂಪಾಯಿ, 60 ರೂಪಾಯಲ್ಲಿ ಸಿಗತ್ತೆ. ಲಾಭ ಯಾರಿಗೆ? ನಿಮಗೇನೆ. ಡಿಸೈನ್ಸ್ಗಳು ನೋಡ್ತೀರಾ ಅಂದರೆ ಅದರಲ್ಲಿ ಡಿಸೈನ್ಸ್ಗಳು ನೋಡಿ ಎಷ್ಟು ಪ್ಯಾಟರ್ನ್ ಇದಾವೆ. ಬರೀ ಆಲಿಯಾ ಕಟ್ಟಲ್ಲಿ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ, ಅಷ್ಟೊಂದು ಪ್ಯಾಟರ್ನ್ ಇದ್ದಾವೆ. ಮತ್ತು ಪರ್ಟಿಕ್ಯುಲರ್ ಡಿಸೈನಲ್ಲಿ 250 ಸ್ಯಾಂಪಲ್ ಹೇಳಿದ್ರೆ 250 ಸ್ಯಾಂಪ್ಲಿಂಗ್ ಇರುತ್ತೆ ನಮ್ಮ ಹತ್ರ. ಆ ಗ್ಯಾರಂಟಿ ಇರೋದು. ನೀವು ಆ ವಿಡಿಯೋಗೆ ನೋಡಿಬಿಟ್ಟು ಆ ತಿಂಗಳಲ್ಲಿ ಬರ್ತಾ ಇದ್ದೀರಾ, ನೀವು ಆ ವಿಡಿಯೋಲ್ಲಿ ಅಲ್ಲಿ ಬಂದು ನೋಡಿ. ಇಲ್ಲಾಂದರೆ ನೀವು ಆನ್ಲೈನ್ ಪರ್ಚೇಸ್ ಮಾಡ್ತೀರಾ ಅಂದರೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ.
ಲಾಸ್ಟ್ ವೈಸ್ ಆರ್ಟಿಕಲಲ್ಲಿ ಏನೇನು ಆಫರ್ ಇದ್ದಾವೆ ಲಾಸ್ಟ್ ತಕ್ಷಣ ನೀವು ನೋಡಿ. ಯಾಕೆ ಲಾಸ್ಟ್ ತಕ್ಷಣ ನಾನು ರೇಟ್ ಶೋ ಮಾಡ್ತಾ ಇದ್ದೀನಿ, ನಿಮಗೆ ಪ್ಯಾಟರ್ನ್ ಶೋ ಮಾಡ್ತಾ ಇದ್ದೀನಿ, ಡಿಸೈನ್ಸ್ಗಳು ಶೋ ಮಾಡ್ತಾ ಇದ್ದೀನಿ. ಆ ಪೀಸಸ್ ನೋಡಿ, ಪ್ಯೂರ್ ಜೈಪುರಿ ಕಾಟನ್ ಮೇಲೆ ಲಾಂಗ್ ಟೈಪ್ ಫ್ರಾಕ್ ಫುಲ್ ಫ್ಲೇರಲ್ಲಿ. ರೇಟ್ ಏನು ಗೊತ್ತಾ? 325 ರೂಪಾಯಲ್ಲಿ, 325 ರುಪೀಸಲ್ಲಿ ನಿಮಗೆ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ ನಿಮಗೆ. ಅದರಲ್ಲಿ ಡಿಸೈನ್ಸ್ ಪ್ಯಾಟರ್ನ್ ಏನೇನಿದ್ದಾವೆ ಅದು ಎಲ್ಲ ಪ್ಯಾಟರ್ನ್ ಶೋ ಮಾಡ್ತಾ ಇದ್ದೀನಿ. ಫುಲ್ ಫ್ಲೇರಲ್ಲಿ ಸಿಗ್ತಾ ಇದೆ. ಅದೇ ಮಾರ್ಕೆಟಲ್ಲಿ ನಿಮಗೆ 500-600 ರೂಪಾಯಲ್ಲಿ ಸಿಗೋ ಐಟಮ್ ನಾನು ನಿಮಗೆ 60% ಆಫಲ್ಲಿ ಕೊಡ್ತಾ ಇದ್ದೀನಿ. ಅದು ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ವೆರೈಟಿ ನೋಡಿ ನೀವು. ಲಾಸ್ಟ್ ತಕ್ಷಣ ಡಿಸೈನ್ಸ್ಗಳು ಇದ್ದಾವೆ. ಇನ್ನು ವೆರೈಟಿ ಏನೇನಿದ್ದಾವೆ, ಪ್ಯಾಟರ್ನ್ ಏನೇನಿದ್ದಾವೆ, ಡಿಸೈನ್ಸ್ಗಳು ಏನೇನಿದ್ದಾವೆ, ಅದು ಎಲ್ಲ ಡಿಸೈನ್ಸ್ ನಿಮಗೆ ಒಂದೇ ರೇಟಲ್ಲಿ ಸಿಗ್ತಾ ಇದೆ, ವಿತ್ ಆಫರ್ ರೇಟಲ್ಲಿ ಸಿಗ್ತಾ ಇದೆ ನಿಮಗೆ. ಅದರಲ್ಲಿ ನಿಮಗೆ ಡಿಸೈನರ್ ಮತ್ತು ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಬೇಕಾಗಿದೆ, ಒರಿಜಿನಲ್ ಮಿರರ್ ವರ್ಕ್ ಜೊತೆಗೆ with GPO concept, sleeves designer ಎಲ್ಲ ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ ನಿಮಗೆ. ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು ಯುನಿಕ್ ಆರ್ಟಿಕಲ್ಗಳು. ಮತ್ತು ಮಾನ್ಸೂನ್ ಆಫರ್ದು ನಿಮಗೆ ಯಾರಿಗೆ ವಿಡಿಯೋ ನೋಡಿಬಿಟ್ಟು ನೀವು ಆ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ, 101% ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಜೋನ್ ಏನು ರೇಟ್ ಕೊಡ್ತಾ ಇದೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲಿ ಬೇಜಾನಕ್ಕೆ ಇನ್ನು ಆಫರೇಬಲ್ ಪ್ರೈಸಲ್ಲಿ ಮಾನ್ಸೂನ್ ಆಫರ್ ನಡೀತಾ ಇದೆ, ನೆಕ್ಸ್ಟ್ ವೀಡಿಯೋಲಿ ಬರ್ತೀನಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.